ಗುರುದೇವ್, ನಿಸ್ವಾರ್ಥತೆಯಿಂದ ಹೇಗೆ ಇರುವುದು?
ಎಲ್ಲರೂ ನಮ್ಮವರು ಅಂತ ಅಂದ್ಕೊಂಡಾಗ ನಿಸ್ವಾರ್ಥತೆನೇ ಆಗ್ತದದು. ಅಥವಾ ಎಲ್ಲ ಹೋಗ್ಬಿಡ್ತದೆ ಒಂದಿನ ಕೈ ಬಿಟ್ಟು, ಎಲ್ಲ ಬಿಟ್ಟು ಹೋಗುತ್ತೆ ನಮ್ಮಿಂದ ಅಂತ ಅಂದ್ಕೊಂಡಾಗ್ಲೂ ನಿಸ್ವಾರ್ಥತೆ ಬರ್ತದೆ ಅಲ್ವಾ?
ಗುರುದೇವ್, ಮಕ್ಕಳು ಯೋಗಿಗಳೆನ್ನುತ್ತೀರಿ. ಯಾವ ಕಾರಣದಿಂದಾಗಿ ನಮ್ಮ ಸ್ವಭಾವವನ್ನು ಮರೆಯುತ್ತೇವೆ? ಮಕ್ಕಳು ಸಹ ತಮ್ಮ ಸ್ವಭಾವವನ್ನು ಮರೆಯದಂತೆ ಏನು ಮಾಡಬೇಕು?
ಮರೆದ್ರೆ ಏನು ತೊಂದರೆ ಇಲ್ಲ, ಮರೀಲಿ, ಜ್ಞಾಪಿಸ್ಬೇಕಷ್ಟೆ. ಅದಕ್ಕೆ ನಾವೆಲ್ಲ ಕೂತಿರೋದು ಜ್ಞಾಪಿಸೋಕ್ಕೆ ಮತ್ತೆ ಮತ್ತೆ. ನೋಡಿ, ಸ್ವಭಾವ ಮರೆಯೋದು ಅಂದರೆ ಹೋಗ್ಬಿಡೋದಲ್ಲ, ಇರ್ತದೆ.
ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡು ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕು ಅನ್ನುತ್ತಾರೆ. ಇದು ಎಷ್ಟು ಸರಿ ಗುರುದೇವ್?
ಅಲ್ಲ, ಬೇರೆಯವ್ರು ಏನು ಹೇಳಬೇಕಾ ನಿಮಗೆ? ನೀವು ಹಳೆದನ್ನೆಲ್ಲ ತಲೆ ಹೊತ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಸಂತೋಷ ಇರ್ತದ? ಇರಲ್ಲ ಅಲ್ಲ. ನಿಮ್ಗೇನು ಬೇಕು ಜೀವನದಲ್ಲಿ ಕೇಳಿ ನೋಡಿ, ಸಂತೋಷ ಬೇಕು, ಆನಂದ ಬೇಕು ಅಲ್ವಾ? ಹ್ಞೂ ಅದಕ್ಕೇನು ಬೇಕೋ ಅದನ್ನು ಮಾಡಿ. ಅದು ಹೆಂಗೆ ಸಾಧ್ಯ ಹಳೆದನ್ನೆಲ್ಲ ತಲೆಗಿಟ್ಕೊಂಡು ಕೂತ್ಕೊಂಡ್ರೆ ಅಲ್ಲ? ಹಾಂ.
ಗುರುದೇವ್, ಹತ್ತಾರು ಸಾವಿರ ವರ್ಷಗಳಿಂದ ನಮ್ಮ ದೇಶದಲ್ಲಿ ಜ್ಞಾನ ಹರಿತಾ ಇದೆ, ವೇದಗಳಿದೆ, ಉಪನಿಷತ್ತಿದೆ, ಭಗವಂತನೇ ಸ್ವಂತ ಭಗವದ್ಗೀತವನ್ನು ಹೇಳಿದ್ದಾರೆ. ಆದರೂ ಈ ಮನುಕುಲ ಯಾಕೆ ಈ ವೃತ್ತಿ ಪ್ರವೃತ್ತಿ, ಸಾವು ನೋವು ಮತ್ತೆ ಮರುಹುಟ್ಟುಗಳ ವೃತ್ತದಲ್ಲಿ ಸಿಲುಕಿ?
ಅಲ್ಲಪ್ಪ, ಇದೇನು ಪ್ರಶ್ನೆ ಕೇಳ್ತಾ ನೀವು?
ಜ್ಞಾನಗಳಿದೆ.
ಎಲ್ಲ ಇರ್ತ ಜ್ಞಾನಗಳೆಲ್ಲ ಇದ್ದರೂ ಯಾಕೆ ಹಿಂಗೆ ಹಿಂಗಿರ್ತದೆ ಅಂತಂದರೆ ಜ್ಞಾನಕ್ಕೆ ಪ್ರಯೋಜನ ಏನು? ಎಲ್ಲ ಮೊದಲೇ ಜ್ಞಾನಿಗಳಾಗಿ ಹುಟ್ಬಿಟ್ಟಿದ್ರೆ ಇವೆಲ್ಲ ಇದ್ದೇನು ಪ್ರಯೋಜನ ಅಲ್ವಾ? ಹಾಂ, ಅಜ್ಞಾನ ಇರೋದ್ರಿಂದ ಜ್ಞಾನಕ್ಕೆ ಪ್ರಯೋಜನ, ಕತ್ತಲೆ ಇರೋದ್ರಿಂದ ದೀಪಕ್ಕೆ ಪ್ರಯೋಜನ ಅಲ್ಲ? ಹಾಂ, ಇಷ್ಟೆಲ್ಲ ಇದ್ದು ಯಾಕೆ ನಮ್ಮ ದೇಶ ಹಿಂದುಳಿದೆ ಅಂತ ಕೇಳಿದ್ರೆ ನಾನು ಹೇಳ್ತೀನಿ, ಇವಿಲ್ದಿದ್ರೆ ಹೆಂಗಾಗಿರ್ತಿತ್ತು ನೋಡ್ಕೊಳ್ಳಿ, ಕಲ್ಪನೆ ಮಾಡಿ ನೋಡ್ರಿ. ಸಾಧ್ಯನೇ ಇಲ್ಲ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಅಲ್ವಾ? ಹ್ಞೂ ಈಗ ಹಿಂದೆ ಇಷ್ಟೊಂದು ಆಸ್ಪತ್ರೆ ಇರಲಿಲ್ಲ ಬೆಂಗಳೂರಿನಲ್ಲಿ, ರೋಗಿಗಳು ಕಡಿಮೆ ಇದ್ದರು. ಇವತ್ತು ರೋಗ ಹೆಚ್ಚಾಗಿದೆ ಜನಗಳಿಗೆ ಅಂದರೆ ಆಸ್ಪತ್ರೆಯಿಂದ ಆಗಿದೆಯಾ? ಇಲ್ಲ ಅಲ್ಲ, ಅದೇ ಹಾಗೆ. ಹ್ಞೂ.